Hi hello friends, Vikas Cine ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ವಿಕಾಸ್ ಸಿನಿ ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಈಗ ತೋರಿಸ್ತಿರುವ ಜಾಗ ಯಾವುದು ಅಂತ ನಿಮಗೆ ತಿಳಿಸ್ತೀನಿ. ನೀವು ಬಂದು ನೋಡಿದರೆ ಈ ಜಾಗ ಯಾವುದು ಅಂತ ನಿಮಗೆ ಗೊತ್ತಾಗುತ್ತೆ. ಈ ಜಾಗವನ್ನು ಯಾಕೆ ತೋರಿಸ್ತಿದ್ದಾರಪ್ಪ ಮತ್ತು ಈ ವಿಡಿಯೋವನ್ನು ಯಾಕೆ ತೋರಿಸ್ತಿದ್ದಾರೆ ಅಂತ ನಿಮಗೆ ಅನಿಸಿರ್ಬೋದು. ಇದು ಒಂದು ಕನ್ನಡ ಚಲನಚಿತ್ರದ ಚಿತ್ರ. ಇದರ ಹೀರೋ ಬಂದುಬಿಟ್ಟು ವಿನೋದ್ ಪ್ರಭಾಕರ್ ಅವರು. ಇದು ಹೆಸರಾಂತ ಜಿಲ್ಲೆಯಾಗಿರ್ತಕ್ಕಂಥ ಚಿತ್ರದುರ್ಗ ಜಿಲ್ಲೆ. ಇದು ಏಳು ಸುತ್ತಿನ ಕೋಟೆ. ಇಲ್ಲಿ ಒಂದು ಫೈಟನ್ನು ಕಂಪೋಸ್ ಮಾಡಿದ್ದಾರೆ. ಫುಲ್ ಒಂದು ಫೈಟ್ ಈ ಕೋಟೆಯ ಒಳಗಡೆ ಶೂಟಿಂಗ್ ಮಾಡಲಾಗಿದೆ. ನೀವು ಒಂದು ಸಾರಿ ಈ ಚಿತ್ರದುರ್ಗದ ಕೋಟೆಯನ್ನು ಬಂದು ವಿಸಿಟ್ ಮಾಡಿ. ಇದು ವೀರ ಮದಕರಿ ಒನಕೆ ಓಬವ್ವ ಆಳಿರ್ತಕ್ಕಂಥ ಕೋಟೆ. ಇದರಲ್ಲಿ ಏಳು ಸುತ್ತಿನ ಕೋಟೆ ಇದೆ. ನೀವು ಇದನ್ನು ನೋಡಿದಾಗ ನಿಮಗೆ ತುಂಬ ಖುಷಿಯಾಗುತ್ತೆ. ಒಂದು ಸಾರಿನಾದರೂ ಬಂದು ನೋಡಿ. ಇಲ್ಲಿ ಹಲವಾರು ಚಿತ್ರಗಳನ್ನು ಶೂಟಿಂಗ್ ಮಾಡಿದ್ದಾರೆ. ಒಂದು ದುರ್ಗದ ಹುಲಿ ಹೆಸರಾಂತ ಚಿತ್ರವಾಗಿರ್ತಕ್ಕಂಥ ನಾಗರಹಾವು ಚಿತ್ರವನ್ನು ಇಲ್ಲಿ ಶೂಟಿಂಗ್ ಮಾಡಲಾಗಿದೆ. ಮತ್ತು ಇನ್ನು ಕೆಲವು ಚಲನಚಿತ್ರಗಳನ್ನು ಕಲ್ಲರಳಿ ಹೂವಾಗಿ ಇಂಥ ಹಲವು ಚಲನಚಿತ್ರಗಳನ್ನು ಇಲ್ಲಿ ಶೂಟಿಂಗ್ ಮಾಡಿದ್ದಾರೆ. ಅದರಂತೆ ಈ ಚಿತ್ರವನ್ನು ಕೂಡ ಇಲ್ಲಿ ಶೂಟಿಂಗ್ ಮಾಡಿದ್ದಾರೆ. ಇದು ಯಾವ ಚಿತ್ರ ಅಂಬೋದು ನಿಮಗೆ ಈ ಚಿತ್ರವನ್ನು ನೋಡಿರ್ತಕ್ಕಂಥವ್ರು ಗೊತ್ತಾಗುತ್ತೆ. ನೋಡದೆ ಇರದೇ ಇರತಕ್ಕಂಥ ವೀಕ್ಷಕರಿಗೆ ಈ ಚಿತ್ರವನ್ನು ಯಾವುದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ನಿಮಗೆ ಗೊತ್ತಿರೋ ಹಾಗೆ ವಿನೋದ್ ಪ್ರಭಾಕರ್ ಅವರು ಅಭಿನಯಿಸಿರ್ತಕ್ಕಂಥ ಫೈಟರ್ ಫೈಟರ್ ಚಿತ್ರದ ಒಂದು ಫೈಟ್ ಸೀಕ್ವೆನ್ಸನ್ನು ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಎಂಥ ಅದ್ಧೂರಿಯಾಗಿ ಫೈಟ್ಗಳನ್ನು ಮಾಡಿದ್ದಾರೆ. ಅವರು ಫೈಟ್ ಮಾಡೋದರಲ್ಲಿ ಎತ್ತಿದ ಕೈ ಅವರ ತಂದೆಯವರಾಗಿರ್ತಕ್ಕಂಥ ಟೈಗರ್ ಪ್ರಭಾಕರ್ ಅವರ ಆ ಕುಡಿ ವಿನೋದ್ ಪ್ರಭಾಕರ್ ಅವರು ಫೈಟಿಂಗ್ ಅಷ್ಟೇ ಲೀಲಾಜಾಲ ಮಾಡಿದ್ದಾರೆ. ಒಂದೊಂದು ಫ್ರೇಮ್ನಲ್ಲಿ ಸಖತ್ತಾಗಿ ಫೈಟ್ ಮಾಡಿದ್ದಾರೆ. ಈ ಫೈಟನ್ನು ಎಲ್ಲ ಕೋಟೆ ಸುತ್ತಮುತ್ತಲು ಎಲ್ಲ ಭಾಗಗಳನ್ನು ಇಂಚಿಂಚಾಗಿ ಬರಲಿ ಅನ್ನೋ ದೃಷ್ಟಿಯಿಂದ ಫೈಟ್ಗಳನ್ನು ಎಲ್ಲ ಜಾಗದಲ್ಲಿ ಫೈಟ್ಗಳನ್ನು ಮಾಡಿದ್ದಾರೆ. ನೀವು ನೋಡಿರ್ಬೋದು, ನೋಡಿದರೆ ನಿಮಗೆ ಇದರ ಬಗ್ಗೆ ಗೊತ್ತಾಗುತ್ತೆ. ನೋಡದೇ ಇದ್ದರೆ ಒಂದು ಸಾರಿ ಹೋಗಿ ನೋಡಿದಾಗ ಈ ವಿಡಿಯೋ ನಿಮಗೆ ಸಖತ್ ಇಷ್ಟ ಆಗುತ್ತೆ. ಈ ಚಿತ್ರ ಕೂಡ ತುಂಬ ಯಶಸ್ಸು ಕಾಣ್ತು ಅನ್ನೋದು ಒಂದು ವಿಶಿಷ್ಟ. ಇದನ್ನು ನಿಮಗೆ ನಾನು ನೋಡಿದ್ದೆ ಚಿತ್ರವನ್ನು, ಆದುದರಿಂದ ಇದನ್ನು ಹೇಳಬೇಕು ಅನ್ನಿಸ್ತು, ತಮಗೆ ತಿಳಿಸ್ಬೇಕು ಅನ್ನಿಸ್ತು, ಅದಕ್ಕೆ ತಿಳಿಸಿದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. Bye bye, see you.